Hi hello friends, welcome to Sharu Aduge recipe. ನಾನಿವತ್ತು ಸಿರಿಧಾನ್ಯದಲ್ಲಿ ಒಂದಾದ ಊದಲು ಅಕ್ಕಿಯಿಂದ pongal ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲು ನಾವೇನು ಮಾಡಬೇಕು ಅಂದರೆ ಊದಲ್ನ ಮಿನಿಮಮ್ 3ರಿಂದ 4 ಸಲ ವಾಶ್ ಮಾಡಬೇಕು. ಯಾಕೆ ಅಂದರೆ ಅದರಲ್ಲಿ ಎಷ್ಟು ಸಲ ವಾಶ್ ಮಾಡ್ತೀವೋ ಅಷ್ಟು ಒಂದು ಮಣ್ಣು ಥರ ನೀರು ಬರ್ತಾ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ವಾಶ್ ಮಾಡಿ ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ ಅಂದರೆ 250 ಗ್ರಾಮ್ ಊದಲು ಅಕ್ಕಿಗೆ ಒಂದು ಅರ್ಧ ಕಪ್ಪಷ್ಟು ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಈಗ ಎರಡನ್ನೂ ಕೂಡ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಥರನೇ ಅಳತೆ ಪ್ರಕಾರ ನಾವು ನಾರ್ಮಲ್ ಅಕ್ಕಿಗೆ ಹೇಗೆ ತೊಗೊಳ್ತೀವೋ ಅದೇ ರೀತಿಯಲ್ಲಿ ಈ ಅಕ್ಕಿಗೂ ಕೂಡ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. pongalಗೆ ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಇದ್ರೂ ಕೂಡ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸ್ವಲ್ಪ ನೀರು ನೀರಾಗೇ ಇರಬೇಕು. ಬಟ್ ಕುಕ್ಕರಲ್ಲಿ ಮಾಡೋದ್ರಿಂದ ಅದು ಹೇಗಿದ್ರೂ ಗಟ್ಟಿ ಹಾಗೆ ಆಗುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿನಿಮಮ್ 2 ವಿಷಲ್ ಕೂಗಿಸ್ಕೋಬೇಕು. ಹಾಗೆ ಇವಾಗ pongal ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಒಂದು 2-3 ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ. ಪೇಸ್ಟ್ ಅಂದರೆ ಶುಂಠಿ ಬೆಳ್ಳುಳ್ಳಿ ತುಂಬ ಅಲ್ಲ, ಅರ್ಧಂಬರ್ಧ ಚಚ್ಕೊಂಡಿದ್ದೀನಿ. 5ರಿಂದ 6 ಉದ್ದುದ್ದು ಕಚ್ಚಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ, ಮೆಣಸು, ಅರಿಶಿಣದ ಪುಡಿ, ಕರಿಬೇವು, ಹಾಗೆ ಗೋಡಂಬಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಕಾಯಿ. ಇನ್ನೊಂದು ಕಡೆ ಕುಕ್ಕರ್ ಕೂಡ ವಿಶಿಲ್ ಹಾಕಿ ತಣ್ಣಗಾಗಿದೆ. ಈಗ ಊದ್ಲು ಅಕ್ಕಿ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಈ ರೀತಿನಲ್ಲಿ ನೀರೆಲ್ಲ ಹೋಗ್ಬಿಟ್ಟಿದೆ. ಸೊ ಈ ರೀತಿ ಆಗಿರೋವಂಥ ಊದಲ ಅಕ್ಕಿನ ಒಂದು ಕಡೆ ಇಟ್ಕೊಳ್ಳೋಣ. ಹಾಗೆ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಫಸ್ಟು ಒಂದು ಚಿಕ್ಕ ಬಾಣಲಿಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ತಾ ಇದ್ದೀನಿ. ತುಪ್ಪ ನೀವು ಈಗಲೇ ಬೇಕು ಅಂದರೆ ಈಗಲೇ ಸೇರಿಸ್ಬೋದು, ಇಲ್ಲಾಂದರೆ ಆಮೇಲೂ ಕೂಡ ಸೇರಿಸ್ಬೋದು. ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆ ಸ್ವಲ್ಪ ಕಾದ್ಮೇಲೆ ತೆಗೆದಿಟ್ಕೊಂಡಿರೋವಂಥ ಸಾಸಿವೆ, ಜೀರಿಗೆ, ಹಾಗೆ ಹಚ್ಚಿಟ್ಕೊಂಡಿರೋಂಥ ಶುಂಠಿ ಮತ್ತು ಬೆಳ್ಳುಳ್ಳಿ, ಅದು ಹಚ್ಚಿಟ್ಕೊಳ್ಬೋದು ಇಲ್ಲ ಚಚ್ಕೊಂಡಿದ್ದೀನಿ, ನಾನು ಚಚ್ಕೊಂಡಿದ್ದೀನಿ, ನಿಮ್ಗೆ ಹೆಂಗೆ ಬೇಕು ಹಾಗೆ. ಸೊ ಅದಕ್ಕೆ ಹಾಗೆ ಕರಿಬೇವು ಮತ್ತು ಉದ್ದುದ್ದು ಕಚ್ಚಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ, ಮೆಣಸು ಮತ್ತು ಗೋಡಂಬಿ ಇವೆಲ್ಲನೂ ಕೂಡ ತುಪ್ಪ ಮತ್ತು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಜೊತೆಗೆ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇವೆಲ್ಲ ಇದರಲ್ಲಿ ಕ್ರಿಸ್ಪಿನೆಸ್ ಬರೋದಕ್ಕೋಸ್ಕರ ಇದರಲ್ಲಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲರ್ಗೆ ಅರಶಿನ ಮತ್ತು ಹೆಲ್ತಿಗೂ ಕೂಡ ಅರಶಿನ ತುಂಬ ಒಳ್ಳೆಯದು. ಸೊ pongal ಅಂದರೆ ಆಲ್ಮೋಸ್ಟ್ ಅರಶಿನ ಮಿಸ್ ಮಾಡಲ್ಲ. ವೈಟ್ pongal ಬೇಕು ಅನ್ನೋರು ಬೇಕಾದ್ರೆ ಅರಶಿನ ಮಿಸ್ ಮಾಡ್ಕೋಬೋದು. ಸೊ ಇಷ್ಟ ಆಗಿರೋಂಥ ಇಂಗ್ರೀಡಿಯೆಂಟ್ಸ್ಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ನೀವು ತುಪ್ಪ ಮತ್ತು ಎಣ್ಣೆನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅದರಲ್ಲೇ ಕೂಡ ಫ್ರೈ ಮಾಡ್ಕೋಬೋದು. ಇದು ಒಂದು ಕುದಿ ಬಂದರೆ ಒಗ್ಗರಣೆ ರೆಡಿ ಆದಂಗೆ. ಈಗ ಇನ್ನೊಂದು ಕಡೆ ತಣ್ಣಗಾಗಿರೋಂಥ ಊದಲುನ ನಾವು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಯಾಕಂದರೆ pongal ಸ್ವಲ್ಪ ಜಾಸ್ತಿ ಆಗೋಗುತ್ತೆ ನೀರು ಹಾಕೋದ್ರಿಂದ, ಅದು ಸ್ವಲ್ಪ ತಿಳಿಯಾಗಿರೋದ್ರಿಂದ. ಸೊ ಹಾಗಾಗಿ ನಾವು ಒಂದು ಬೇರೆ ಪಾತ್ರೆಗೆ ಬೇಯಿಸಿಟ್ಕೊಂಡಿರೋಂಥ ಊದಲಕ್ಕಿ ಮತ್ತು ಹೆಸರು ಬೇಳೆನ ನಾವು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಸೊ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ನಿಮಗೆ ಯಾವ ಥಿಕ್ನೆಸ್ಸಿಗೆ ಬೇಕೋ ಆ ಥಿಕ್ನೆಸ್ಗೆ ನೀವು ನೀರನ್ನ ಸೇರಿಸ್ಕೋಬೋದು. ಇದಕ್ಕೆ pongalಗೆ ಆಲ್ಮೋಸ್ಟ್ ಸ್ವಲ್ಪ ತಿಳಿ ಇರಬೇಕು. ಕೆಲವ್ರು ಗಟ್ಟಿ pongal ಇದ್ರೂ ಇಷ್ಟಪಡ್ತಾರೆ, ಹಾಗಿರೋರಾದರೆ ಜಾಸ್ತಿ ನೀರು ಮಿಕ್ಸ್ ಮಾಡ್ಕೋಬೇಕಾಗಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬಟ್ ನನಗೆ ಸ್ವಲ್ಪ ತಿಳಿಯಾಗಿ ಲಿಕ್ವಿಡ್ ಥರ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬಿಸಿನೀರು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟಲ್ಲಿ ಏನು ಕಮ್ಮಿ ಆಗಲ್ಲ. ಸೊ ಹಾಗಾಗಿ ಬೇಯಿಸಿಟ್ಕೊಂಡಿರೋಂಥ ಎಲ್ಲ ಊದಲು ಮತ್ತು ಹೆಸರುಬೇಳೆ ಇದನ್ನು ಪಾತ್ರೆಗೆ ಹಾಕ್ಕೊಂಡು ಜೊತೆಗೆ ಒಗ್ಗರಣೆ ರೆಡಿ ಆಗಿತ್ತಲ್ವ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಸೊ ಎಲ್ಲನೂ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಒಂದು ಹದಕ್ಕೆ ಬರೋ ರೀತಿಯಲ್ಲಿ ನಾವು ನೀರು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು ನನಗೆ. ಸೊ ನಿಮಗೆ ಇನ್ನೂ ಗಟ್ಟಿ ಬೇಕು ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸೊ ಇಷ್ಟಾದಮೇಲೆ ಎಲ್ಲ ಮಿಕ್ಸ್ ಆದಮೇಲೆ ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಒಂದು ಕುದಿ ಬರಬೇಕು. ಯಾಕಂದರೆ ಬಿಸಿನೀರು ನಾವು ಹಾಕ್ಕೊಂಡಿದ್ರು ಕೂಡ ನೀರು ಮತ್ತು ಬೇಯಿಸಿಟ್ಕೊಂಡಿರೋವಂಥ ಅಕ್ಕಿ ಮತ್ತು ಬೇಳೆ ಎಲ್ಲ ಸರಿಯಾಗಿ ಒಂದು ಕನ್ಸಿಸ್ಟೆನ್ಸಿಗೆ ಬರಬೇಕು ಅಂದರೆ ಒಂದು ಕುದಿ ಬಂದರೆ ನಾವು ನೀರು ಹಾಕಿದ್ರು ಕೂಡ ಒಂದು ಲೈಟ್ ಥಿಕ್ನೆಸ್ಸು ಅಲ್ಲಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕುದಿಯೋದಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ನಿಮಗೆ ಬೇಕಾದರೆ ಉಪ್ಪೇನಾದ್ರು ಕಡಿಮೆ ಆಗಿದ್ರೆ ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಹಾಕ್ಕೋಬೋದು. ಸೊ ಇಲ್ಲ ಕರೆಕ್ಟಾಗಿದೆ ಅಂದರೆ ಅಷ್ಟೇ ಸಾಕು. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂಥ ಸಿರಿಧಾನ್ಯಗಳಲ್ಲಿ ಒಂದಾದ ಊದ್ಲಿಂದ ನಾವು ಇವತ್ತು pongal ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇನ್ನು ಯಾರ್ಯಾರು Sharu Aduge Recipe ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.